ನಮಸ್ತೆ ಸ್ನೇಹಿತರೆ, ಲಕ್ಷ್ಮೀದೇವಿಯು ಮನೆಗೆ ಬರುವ ಮುನ್ನ ನೀಡುವ ಸೂಚನೆಗಳನ್ನು ಇಲ್ಲಿ ತಿಳಿಯೋಣ. ನಿಮ್ಮ ಕನಸಿನಲ್ಲಿ ಹಾವಿನ ರಂಧ್ರವಿರುವ ಹಾವನ್ನು ನೀವು ನೋಡಿದರೆ ಅದು ನಿಮಗೆ ಹಠಾತ್ ಲಾಭ ಅಥವಾ ಹಣದ ಬಗ್ಗೆ ಸೂಚನೆಗಳನ್ನು ನೀಡುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಯಾವುದೇ ಮಹಿಳೆ ಅಥವಾ ಹುಡುಗಿ ಡ್ಯಾನ್ಸ್ ಮಾಡುವುದನ್ನು ನೋಡಿದರೆ ನೀವು ಹಣವನ್ನು ಪಡೆಯುತ್ತೀರಿ ಎಂದರ್ಥ. ನಿಮ್ಮ ಕನಸಿನಲ್ಲಿ ನೀವು ಮರದ ತುದಿಯಲ್ಲಿ ನಿಮ್ಮನ್ನು ನೋಡಿದರೆ ನೀವು ಇದ್ದಕ್ಕಿದ್ದಂತೆ ಹಣವನ್ನು ಪಡೆಯಬಹುದು ಎಂದರ್ಥ. ನಿಮ್ಮ ಕನಸಿನಲ್ಲಿ ಜೇನುನೊಣದ ಜೇನುಗೂಡನ್ನು ನೀವು ಕಂಡಿದ್ದರೆ ಈ ಚಿಹ್ನೆಯನ್ನು ಹಣದ ಲಾಭವೆಂದು ಪರಿಗಣಿಸಲಾಗುತ್ತದೆ. ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ನಿಮ್ಮ ಮನೆಗೆ ಬರಲು ಪ್ರಾರಂಭಿಸಿದರೆ ಮತ್ತು ಹಿಂಡು ಮಾಡಿ ಏನನ್ನಾದರೂ ತಿನ್ನಲು ಪ್ರಾರಂಭಿಸಿದರೆ ಲಕ್ಷ್ಮೀದೇವರು ನಿಮ್ಮ ಮನೆಗೆ ಬರಲಿದ್ದಾರೆ ಮತ್ತು ನಿಮಗೆ ಬಹಳಷ್ಟು ಹಣ ಸಿಗುತ್ತದೆ ಎಂದು ನಂಬಲಾಗಿದೆ. ನಿಮ್ಮ ಮನೆಗೆ ಒಂದು ಪಕ್ಷಿ ಬಂದು ಗೂಡು ಕಟ್ಟಿದರೆ ಅದು ತುಂಬ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ಬಲಗೈ ನೆವೆ ಆದರೆ ಅದು ಹಣ ಬರುವ ಸೂಚನೆ. ಕನಸಿನಲ್ಲಿ ನೀವು ದೇವಸ್ಥಾನವನ್ನು ಸ್ವಚ್ಛಗೊಳಿಸುತ್ತಿದ್ದರೆ ಅದು ತಾಯಿ ಮಹಾಲಕ್ಷ್ಮಿ ಮನೆಗೆ ಬರುವ ಸೂಚನೆ. ನಿಮ್ಮ ಕನಸಿನಲ್ಲಿ ಆನೆಯನ್ನು ಕಂಡರೆ ಅದು ಸಹ ಹಣ ಬರುವ ಸೂಚನೆ. ದೇವರ ಕೋಣೆಯ ಬಳಿ ಹಲ್ಲಿಗಳು ಶಬ್ದ ಮಾಡಿದರೆ ಅದು ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಎಂದರ್ಥ. ಬರುವ ದಾರಿಯಲ್ಲಿ ನಿಮಗೆ ಬೆಳ್ಳಿ ಸಿಕ್ಕರೆ ಅದು ನಿಮಗೆ ಅದೃಷ್ಟ ಒಲಿದು ಬಂದಿದೆ, ಮುಂಬರುವ ದಿನವೆಲ್ಲ ಸುಗಮವಾಗಿರುತ್ತದೆ ಎಂದರ್ಥ. ಕನಸಿನಲ್ಲಿ ಹೆಣ್ಣು ಮಗುವನ್ನು ಕಂಡರೆ ಅದು ಲಕ್ಷ್ಮಿಯ ಪ್ರತಿರೂಪ. ಮೂರು ಹಲ್ಲಿಗಳು ಒಂದೇ ಕಡೆ ನಿಮ್ಮ ಮನೆಯಲ್ಲಿ ಕಾಣಿಸಿದರೆ ಮತ್ತು ಹಲ್ಲಿಯು ತುಳಸಿ ಗಿಡದ ಬಳಿ ಇರುವುದು ಕಾಣಿಸಿದರೆ, ಅದರಲ್ಲೂ ದೀಪಾವಳಿ ಸಮಯದಲ್ಲಿ ಕಾಣಿಸಿದರೆ ಅದು ಅದೃಷ್ಟ ಕುಲಾಯಿಸಿದಂತೆ. ನೀವು ಯಾವುದಾದರೂ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಅಥವಾ ದಿನನಿತ್ಯ ನೀವು ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಶಂಖದ ಶಬ್ದ ಕೇಳಿದರೆ ಅದು ನಿಮಗೆ ಅದೃಷ್ಟ ತಂದುಕೊಡುತ್ತದೆ. ಚಿನ್ನದ ಅಥವಾ ಬೆಳ್ಳಿಯ ಹಲ್ಲಿಯನ್ನು ಸ್ಪರ್ಶಿಸುವುದರಿಂದ ಸಂಪತ್ತು, ಸಂತೋಷ ಮತ್ತು ಅದೃಷ್ಟವನ್ನು ಒಬ್ಬರ ಜೀವನದಲ್ಲಿ ಆಹ್ವಾನಿಸಬಹುದು ಎಂದು ಕೆಲವರು ನಂಬುತ್ತಾರೆ.
ನಿಮ್ಮ ಮನೆಗೆ ಲಕ್ಷ್ಮೀದೇವಿಯನ್ನು ಸ್ವಾಗತಿಸಲು ನೀವು ಹೀಗೆ ಮಾಡಬಹುದು. ಸ್ವಚ್ಛಗೊಳಿಸಿ. ನಿಮ್ಮ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಅಲಂಕರಿಸಿ. ದ್ವಾರದಲ್ಲಿ ದೀಪಗಳು, ತಾಜಾ ಹೂವುಗಳು ಮತ್ತು ರಂಗೋಲಿಯಿಂದ ಅಲಂಕರಿಸಿ. ಸಿಹಿ ತಿಂಡಿಗಳನ್ನು ನೀಡಿ. ಸಾಂಪ್ರದಾಯಿಕ ಸಿಹಿ ತಿಂಡಿಗಳನ್ನು ತಯಾರಿಸಿ ಮತ್ತು ಪ್ರಾರ್ಥನೆಯ ಸಮಯದಲ್ಲಿ ಅವುಗಳನ್ನು ಅರ್ಪಿಸಿ. ಪೂಜೆಯನ್ನು ಮಾಡಿ. ಲಕ್ಷ್ಮೀ ಗಣೇಶ ಪೂಜೆಯನ್ನು ಮಾಡಿ ಮತ್ತು ಅವರ ಆಶೀರ್ವಾದವನ್ನು ಪಡೆಯಿರಿ. ಮಂತ್ರಗಳನ್ನು ಪಠಿಸಿ. ಲಕ್ಷ್ಮೀ ಗಾಯತ್ರಿ mantra ಅಥವಾ ಮಹಾಲಕ್ಷ್ಮಿ ಅಷ್ಟಕಂನಂತಹ ಲಕ್ಷ್ಮೀ ಮಂತ್ರಗಳನ್ನು ಪಠಿಸಿ. ನಾಣ್ಯಗಳನ್ನು ಅರ್ಪಿಸಿ. ಸಂಪತ್ತಿನ ಸಂಕೇತವಾಗಿ ಬೆಳ್ಳಿ ಅಥವಾ ಚಿನ್ನದ ನಾಣ್ಯಗಳನ್ನು ಅವಳ ಪಾದಗಳ ಮೇಲೆ ಇರಿಸಿ. ಕಮಲದ ಬೀಜಗಳನ್ನು ಅರ್ಪಿಸಿ. ತಾವರೆ ಬೀಜಗಳನ್ನು ಅಥವಾ ಕಮಲಘಟ್ಟವನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿ. ಗಣಪತಿಯ ವಿಗ್ರಹ ಅಥವಾ ಮೂರ್ತಿಯನ್ನು ಲಕ್ಷ್ಮೀದೇವಿಯ ಜೊತೆಗೆ ಇರಿಸಿ. ಸ್ವಸ್ತಿಕ್ವನ್ನು ಬರೆಯಿರಿ. ದ್ವಾರದಲ್ಲಿ ಮಂಗಳಕರ ಸ್ವಸ್ತಿಕ್ ಚಿಹ್ನೆಯನ್ನು ಎಳೆಯಿರಿ. ಹೂಮಾಲೆಗಳನ್ನು ನೇತುಹಾಕಿ. ಮುಖ್ಯ ಬಾಗಿಲನ್ನು ಹೂವಿನ ಹಾರಗಳಿಂದ ಅಲಂಕರಿಸಿ. ದೇವಾಲಯವನ್ನು ಸುಂದರಗೊಳಿಸಿ. ಮನೆಯ ದೇವಾಲಯವನ್ನು ಅಲಂಕರಿಸುವಲ್ಲಿ ವಿಶೇಷ ಕಾಳಜಿ ವಹಿಸಿ. ಬಾಗಿಲುಗಳನ್ನು ತೆರೆದಿಡಿ. ಸಂಜೆಯ ಸಮಯದಲ್ಲಿ ನಿಮ್ಮ ಮನೆಯ ಬಾಗಿಲುಗಳನ್ನು ತೆರೆದಿಡಿ. ಲಕ್ಷ್ಮೀದೇವಿಯು ತನ್ನ ಭೇಟಿಯ ಸಮಯದಲ್ಲಿ ಹೆಚ್ಚು ಸಂತೋಷವಾಗಿರುತ್ತಾಳೆ ಎಂದು ಭಕ್ತರು ನಂಬುತ್ತಾರೆ. ಅವಳು ಕುಟುಂಬಕ್ಕೆ ಆರೋಗ್ಯ ಮತ್ತು ಸಂಪತ್ತನ್ನು ಹೆಚ್ಚು ಅನುಗ್ರಹಿಸುತ್ತಾಳೆ. ಮುಂಬರುವ ಮಂತ್ರಗಳು ಬಹಳ ಶಕ್ತಿಶಾಲಿಯಾದದ್ದು. ನೀವು ಪೂಜೆ ಮಾಡುವ ಸಮಯದಲ್ಲಿ ಈ ಮಂತ್ರಗಳನ್ನು ಪಠಿಸಿದರೆ ಬಹಳ ಪ್ರಯೋಜನಕಾರಿ. ಆ ಮಂತ್ರಗಳು ಯಾವುದೆಂದು ತಿಳಿಯೋಣ ಬನ್ನಿ.
ಓಂ ಶ್ರೀಂ ಹೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಈ ಮಂತ್ರವು ಸಂಪತ್ತು, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಶ್ರೀಂ ಹೀಂ ಕ್ಲೀಂ ತ್ರಿಭುವನ್ ಮಹಾಲಕ್ಷ್ಮಿಯೈ ಅಸ್ಮಾಕಂ ದಾರಿದ್ರ್ಯೈ ನಾಶಯ ಪ್ರಚುರ್ಧನ್ ದೇಹಿ ದೇಹಿ ಕ್ಲೀಂ ಹೀಂ ಶ್ರೀಂ ಓಂ. ಈ ಮಂತ್ರವು ಸಮೃದ್ಧಿ ಮತ್ತು ಸಂಪತ್ತನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಶ್ರೀಂ ಹೀಂ ಕ್ಲೀಂ ತ್ರಿಭುವನ್ ಮಹಾಲಕ್ಷ್ಮಿಯೈ ಅಸ್ಮಾಕಂ ದಾರಿದ್ರ್ಯೈ ನಾಶಯ ಪ್ರಚುರ್ ಧನ್ ದೇಹಿ ದೇಹಿ ಕ್ಲೀಂ ಹೀಂ ಶ್ರೀಂ ಓಂ. ಈ ಮಂತ್ರವು ಸಮೃದ್ಧಿ ಮತ್ತು ಸಂಪತ್ತನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಶ್ರೀಂ ಹೀಂ ಕ್ಲೀಂ ತ್ರಿಭುವನ್ ಮಹಾಲಕ್ಷ್ಮಿಯೈ ಅಸ್ಮಾಕಂ ದಾರಿದ್ರ್ಯೈ ನಾಶಯ ಪ್ರಚುರ್ ಧನ್ ದೇಹಿ ದೇಹಿ ಕ್ಲೀಂ ಹೀಂ ಶ್ರೀಂ ಓಂ. ಓಂ ಶ್ರೀ ಮಹಾಲಕ್ಷ್ಮ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಈ ಮಂತ್ರವು ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಈ ಮಂತ್ರವು ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಓಂ ಶ್ರೀಂ ಹೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಸಕಲ ಸೌಭಾಗ್ಯಂ ದೇಹಿ ದೇಹಿ. ಓಂ ಶ್ರೀಂ ಹೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೈ ನಮಃ ಎಂಬುದು ಮಹಾಲಕ್ಷ್ಮಿಯ ಮೂಲಮಂತ್ರ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.